ಎಸ್ ಮೇಡಮ್, ನೀವು ಹೇಳ್ತಾ ಇದ್ರಿ ಯಾರ್ದೋ ಮೇಲೆ ಅನುಮಾನ ಇದೆ ಅಂತ ಹೇಳಿ. ಯಾರ ಮೇಲೆ ಅನುಮಾನ ಇದೆ, ಯಾಕೆ ಹಿಂಗಾಗಿರ್ಬೋದು ಅನ್ಸತ್ತೆ?
ಮೇಡಮ್, ನಮ್ಮ ಏರಿಯಾದಲ್ಲೇ ರಾಮಚಂದ್ರಪುರದಲ್ಲೇ ಎಕ್ಸ್ ಕಾರ್ಪೊರೇಟರ್ ಅಂತ, ಅವ್ರ ಹೆಸರು ಶ್ರೀನಿವಾಸ್, RM Srinivas ಅಂತ, ಬಡ್ಡಿ ಮೀಟರ್ಸಿನ ಅಂತ ಏನೋ ಕರೀತಾರೆ ಅವರಿಗೆ.
ಹ್ಮ್ ಹ್ಮ್
ಸೊ ಅವರು ಒಂದು ಟೈಮಲ್ಲಿ ಜಗಳ ನಡೆದಿತ್ತು.
ಹ್ಮ್ ಹ್ಮ್ ಹ್ಮ್
ಯಾವ ಥರ ಅಂತಂದ್ರೆ, ಮೆರವಣಿಗೆ, ದೇವ್ರದ್ದು ಮೆರವಣಿಗೆ ಹೋಗ್ಬೇಕಾದ್ರೆ ನಮ್ಮ ಬ್ರದರ್ಸ್ ಅವರೆಲ್ಲ ಮೆರವಣಿಗೆಗೆ ಬರ್ತೀವಲ್ಲ ಒಂದು ರೌಂಡು, ಅವ್ನ ಆಫೀಸ್ ಅಲ್ಲೇ ಇರೋದು.
ಹ್ಮ್ ಓಕೆ.
ಆ ಯಪ್ಪನ ಪರ್ಮಿಷನ್ ತಗೊಂಡು ದೇವ್ರನ್ನ ಮುಂದಕ್ಕೆ ಮೂವ್ ಮಾಡ್ಬೇಕಂತೆ ನಾವು.
ಓ,
ನಿಮ್ಗೆ ಯಾರೋ ಪರ್ಮಿಷನ್ ಕೊಟ್ಟಿದ್ದು, ಯಾಕೆ ಈ ಥರ ಈ ಕಡೆ ಕರ್ಕೊಂಬರ್ಬೇಕು ಅಂತ ಹೇಳಿದ್ರು. ಇಲ್ಲ ಅಣ್ಣ, ಈ ಥರ ಇದಕ್ಕೆ ಇದು ಹಾಗೇನೂ ಆಯ್ತು ಮೇಡಮ್, ಒಂದು 6-7 ವರ್ಷ ಆಗಿರ್ಬೋದು ಹಿಂದೆ.
ಯಾವಾಗ ನಡೆದಿದ್ದು ಇನ್ಸಿಡೆಂಟ್ ಇದು? 6-7 ವರ್ಷ ಆಗೈತೆ.
ಆ ಜಿದ್ದಿ ಇಟ್ಕೊಂಡಿದ್ದಾರೆ, ಇವತ್ತಿಗೂ ಮೈಂಡಲ್ಲಿ ಇಟ್ಕೊಂಡು ಎಲ್ಲ ಒಂದು ಮಾಡ್ತಿದ್ದಾರೆ.
ಹಾ,
ಸರಿ ಅಂದ್ಬಿಟ್ಟು ಮನೆ ಹತ್ರ.
ಅಂದ್ರೆ ಅಲ್ಲಿ ಆವಾಗ ಆ ಇನ್ಸಿಡೆಂಟ್ ನಡೆದಾಗಿಂದಲೂ ನಿಮ್ ಬ್ರದರ್ ಜೈಲಲ್ಲಿ ಇದ್ರಾ?
ಹಾಂ ಹೌದು ಮ್ಯಾಮ್.
ಓಕೆ.
ಅದಾದ್ಮೇಲೆ ಅದಾಯ್ತು.
ಈಗ ಅವರು ರಿಲೀಸ್ ಆಗಿ ಬಂದಿದ್ದಾರೆ ಅನ್ನೋ ಕಾರಣಕ್ಕೆ.
ಅದಾದ್ಮೇಲೆ ಒಂದು ಇಶ್ಯೂ ಆಯ್ತು, ಮರ್ಡರ್ ಕೇಸ್.
ಹಾ.
ಅದು ಇವನ್ ಮೇಲೆ, ನಮ್ಮ ಬ್ರದರ್ ಮೇಲೆನೆ ಏನೇನೋ ಪ್ಲಾನ್ ಮಾಡಿ ಎಲ್ಲ ಮಾಡಿದ್ರು. ಅದು ಯಾರೋ ಮಾಡಿದ್ದಕ್ಕೆ ಇವನು ಹೋಗಿ ಅನುಭವಿಸ್ತಾ ಇದ್ದಾನೆ ಅಲ್ಲಿ. ಅನುಭವಿಸ್ಕೊಂಡೇ ಬಂದಿದ್ದೀವಿ ಇಷ್ಟು ವರ್ಷ.
ಹ್ಮ್
ಹೋದ ವರ್ಷನೂ ಲಾಸ್ಟ್ ಟೈಮ್ ಬಂದ್ರು, ರಿಲೀಸ್ ಆಗಿ ಬಂದ್ರು. ಆರಾಮಾಗಿರ್ಬೇಕು ಅನ್ಕೊಂಡು ಅವ್ರ ಪಾಡ್ಗೆ ಅವ್ರು ಇದ್ರು.
ಹ್ಮ್
ಯಾವುದೋ ಡಕಾಯಿತಿ ಕೇಸನ್ನ ಅನ್ಕೊಂಡು ಎಲ್ಲ ಒಪ್ಕೊಂತ ಫೋರ್ಸ್ಫುಲಿ ಅವರೇ ಫೋರ್ಸಾಗಿ ಹೇಳ್ಸ್ತಾ ಇರೋದು ಅವನಿಗೆ. ಅವ್ನು ಯಾವುದೂ ಒಪ್ಕೊಂತಾ ಇರ್ಲಿಲ್ಲ.
ಹ್ಮ್ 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 ಹ್ಮ್
ಸೊ ಹಂಗು ಹಿಂಗು ಮಾಡಿ ಒಟ್ನಲ್ಲಿ ಕಳ್ಸಿದ್ದಾರೆ.
ಹ್ಮ್
ಒಟ್ನಲ್ಲಿ ನಮ್ಗೆ ಏನು ಅಂತಂದ್ರೆ, ಪೊಲೀಸವ್ರ ಕಡೆಯಿಂದ ಒಂದೇ ಹೇಳ್ತಿದ್ದಾರೆ, ವಾರ್ನ್ ಮಾಡ್ತೀವಿ, ಎಲ್ಲ ಎಂಟೈರ್ ಫ್ಯಾಮಿಲಿನ ನಾನು ಹೊರಗಡೆ ಹಾಕ್ತೀನಿ.
ಒಳಗಡೆ ಏನ್ ಅಪರಾಧ ಮಾಡಿದೀರಾ ಅಂತ ಒಳಗಡೆ ಹಾಕ್ಬೇಕಂತೆ?
ನಾವು ಅದನ್ನೇ ಪಾಯಿಂಟ್ ಔಟ್ ಕೇಳಿದ್ರೆ ಮಾತು ಬರ್ತಾ ಇಲ್ಲ ಅವ್ರ ಬಾಯಿಯಿಂದ.
ಅಲ್ಲ, ಪೊಲೀಸ್ನವ್ರಿಗೆ ಅಧಿಕಾರ ಇದೆ ಅಂದ್ರೆ ಯಾರನ್ನ ಬೇಕಾದ್ರೂ ಒಳಗೆ ಹಾಕ್ಬೋದಾ? ಅದಕ್ಕೇನ್ ಪ್ರೂಫ್ ಇಲ್ವಾ? ಯಾರನ್ನಾರು ಪೊಲೀಸ್ನವ್ರು ಮನೆಗೆ ಬರ್ಬೇಕು ಅಂದ್ರೆ ಅವ್ರ ಹತ್ರ ಒಂದು ಅರೆಸ್ಟ್ ವಾರೆಂಟ್ ಇರ್ಬೇಕು, ಇಲ್ಲ ಏನಾದ್ರೂ ಒಂದು ರೀಸನ್ ಇರ್ಬೇಕು.
ನಾವು ಅದೇ ಮ್ಯಾಮ್ ನ್ಯಾಯ ಬೇಕು ಅಂತಾನೆ. ರೀಸನ್ ಇಲ್ಲ, ವಾರೆಂಟ್ ಇಲ್ಲ ಎಂತ ಒಂದು ಕೇಳಿದೀನಿ ನಿನ್ನೆನು.
ಹಾ.
ಸರ್ ವಾರೆಂಟ್ ಏನಿದೆ ಏನಾದ್ರು ತೋರಿಸಿ ಸರ್ ಅಂತಂದ್ರೆ, ಇಲ್ಲ, ಸುಮ್ಮನೆ ಸೈನ್ ಮಾಡ್ಬೇಕಮ್ಮ ಅಷ್ಟೇ ಅಂತಂದ್ರೆ. ಸರ್ ಸೈನ್ ಮಾಡ್ಬೇಕಂದ್ರೆ ಇಷ್ಟು ಜನ ಬರೋ ಅವಶ್ಯಕತೆ ಇಲ್ವಲ್ಲ, ಯಾರೋ ಒಂದಿಬ್ರು ಬಂದ್ರೆ ಆಗ್ತಿತ್ತು.
ಹ್ಮ್ ಹೌದು.
ಇಲ್ಲ ನಮ್ಗೆ ಇನ್ಫಾರ್ಮ್ ಮಾಡ್ಬೋದಾಗಿತ್ತಲ್ಲ, ಫೋನ್ ಮಾಡ್ಬಿಟ್ಟು ಈ ತರ ಇದೇ ಸಿಗ್ನೇಚರ್ ಮಾಡಿಸ್ಬೇಕಮ್ಮ ಅಂತ ಕೇಳ್ಬೇಕಾಗಿತ್ತು. ಆ ಥರನೂ ಏನೂ ಇಲ್ಲ.
Vidyaranyapura police station ಅವರೇ ಬಂದಿದ್ರಾ ಅಥವಾ ಬೇರೆಯವರು ಬಂದಿದ್ರಾ?
ಅವರೇ ಬಂದಿದ್ರು ಮ್ಯಾಮ್. ಇಲ್ಲ ಮ್ಯಾಮ್, ಅವರೇ ಬಂದಿದ್ದು.
ಅಷ್ಟೂ ಜನ ಅದೇ ಒಂದು ಸ್ಟೇಷನ್ ಅವರು.
ಅಷ್ಟು ಜನ ಅದೇ ಸ್ಟೇಷನಿಂದ ಬಂದಿದ್ರು.
ಓಕೆ. ಸೊ ಎಲ್ಲಾರು ನಿಮ್ಮ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ರಾ ಹೆಂಗೆ?
ಹೌದು ಮ್ಯಾಮ್, ಎಲ್ಲರೂ ಮಾಡಿದ್ದಾರೆ, ಎಲ್ಲರೂ
ಎಲ್ಲಾರು ಮಾಡಿದ್ದಾರೆ.
ಇದಾದರೆ ಮೀಟರ್ ಸೀನವನಿಗೆ ಅವ್ರಿಗೆ ಕನೆಕ್ಷನ್ ಇದೆ ಮೇಡಮ್.
ಮಾಡಿದ್ದಾರೆ.
ಯಾರಿಗೆ? ಮೀಟರ್ ಸೀನಾ?
ಪೊಲೀಸ್ ಅವ್ರಿಗೇನು
ಮೀಟರ್ ಸೀನಿಗೆ ಪೊಲೀಸ್ನವರು ಏನು ಹೇಳ್ತಾರೋ, ಇವನು ಏನು ಹೇಳ್ತಾರೋ ಮೀಟರ್ ಸೀನಿ, ಅದು ಅವ್ರು ಹೇಳ್ತಾರೆ.
ಹಾ. ಹ್ಮ್ ಅಲ್ಲ, ಮೀಟರ್ ಸೀನಾ ಅವ್ರು ಹೇಳ್ದಂಗೆ ಪೊಲೀಸ್ನವ್ರು ಯಾಕೆ ಕೇಳಬೇಕು?
ಏಯ್ ಹೋಗರು ಕೇಳ್ತಾರೆ ಮೇಡಮ್.
ದುಡ್ಡು ಮೇಡಮ್, ದುಡ್ಡು.
ದುಡ್ಡು ಕೊಟ್ಟಿದ್ದಾರೆ.
ಇವಾಗ ಅಷ್ಟು ಕೊಟ್ಟಿಲ್ದೇನೆ ಇಷ್ಟು ವರ್ಷ.
ಫೈನಾನ್ಸ್ ಅವರು
ಇವಾಗ ಯಾರೇ ಆಗ್ಲಿ ಜೈಲಿಂದ ಬಂದಿದ್ದೇನೆ, ಏಕಾಏಕಿ ಯಾರು ಬರಲ್ಲ ಮ್ಯಾಮ್.
ಹ್ಮ್ ಹ್ಮ್
ಅದಕ್ಕೊಂದು ಪ್ರಾಸೆಸ್ ಇದೆ, ಪ್ರೊಸೀಜರ್ ಇದೆ, ಅದು ಇಂಟಿಮೇಟ್ ಮಾಡೇ ಮಾಡ್ತಾರೆ.
ಹ್ಮ್
ವಿತೌಟ್ ಇನ್ಫಾರ್ಮೇಶನ್ ಇಲ್ಲ ಅದು ಹೆಂಗ್ ಮ್ಯಾಮ್ ಬರ್ತಾರೆ?
ಹ್ಮ್ ಹ್ಮ್ ಹ್ಮ್
ಕಾನೂನು ಇದೆ ಅಂದ್ಬಿಟ್ಟು ನಾವು ಇವಾಗ ಅವ್ರ ಕಡೆಯಿಂದ ರಕ್ಷಣೆ ಕೇಳಕ್ ನಾವಿರೋದು ಅಲ್ವಾ?
ಹ್ಮ್ ಹ್ಮ್
ಬೇರೆಯವ್ರ ಕಡೆಯಿಂದ ನಮ್ಗೇನಾರು ಅಪಾಯ ಇದೆ ಅಂತಂದ್ರೆ ನಮ್ಮನ್ನ ನಾವು ಕೇಳ್ಕೊಳ್ಳೋದು ಅವ್ರನ್ನ, ಕಾನೂನ್ನ.
ಹ್ಮ್ ಹ್ಮ್
ಇವಾಗ ಅವರೇ ರೌಡಿ ಶೀಟರ್ಗಳ ತರ, ರೌಡಿಗಳ ತರ, ಅದಕ್ಕಿಂತ ದೊಡ್ಡ ರೌಡಿಗಳ ತರ ಆಡ್ತಿದಾರೆ ಮ್ಯಾಮ್ ಅವರು.
ನಿನ್ನೆ ಎಷ್ಟು ಜನ ಇದ್ರು ಸರ್ ನೀವು ಅವ್ರು ಬಂದಾಗ ಫಸ್ಟ್ ಎಂಟ್ರಿ ಕೊಟ್ಟಿದ್ದು ಯಾರು ಮನೆ ಒಳಗಡೆ?
ಫಸ್ಟ್ ಬಂದಿರೋರು ಡಬಲ್ ಸ್ಟಾರು.
Double star. ಹ್ಮ್
ಊಟ ಮಾಡಿ ನಿಂತಿದ್ದೀನಿ ಮಾತ್ರೆ ಹಾಕ್ಕೊಂಡು.
ಹ್ಮ್ ಹ್ಮ್
ಏನಪ್ಪ ನಮಸ್ಕಾರ ಅಂತ ಹೇಳಿದ್ರು ಫಸ್ಟು.
ಹ್ಮ್ ಹ್ಮ್
ಹಾಂ ನಮಸ್ಕಾರಪ್ಪ ಅಂದೆ. ಬಂದ ತಕ್ಷಣ ಪ್ರಸಾದನ ಕರ್ಕೊಂಡು ಹೋಗ್ಬೇಕು ಅಂದ್ರು.
ಹ್ಮ್
ಏನಕ್ಕೆ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ರು.
ಹ್ಮ್
ಅದೇನೋ ಸಾಹೇಬ್ರು ಕರ್ಕೊಂಬ ಅಂತ ಹೇಳ್ತಾ ಇದ್ದಾರೆ, ನಾವು ಅದಕ್ಕೆ ಕರ್ಕೊಂಡು ಹೋಗ್ಬೇಕು ಅಂದ್ರು.
ಹ್ಮ್
ಏನಕ್ಕೆ ಗ್ರೂಪ್ ಇದೆ, ಇವಾಗ ಜೈಲಿನಿಂದ ಬಂದಿದ್ದಾನೆ, ಏನು ಕರ್ಕೊಂಡು ಹೋಗ್ತೀರಾ ಅಂತ ನಾನು ದೌರ್ಜನ್ಯ ಮಾಡಿದ್ದೆ ಅವ್ರ ಮೇಲೆ.
ಹ್ಮ್ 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 ಹ್ಮ್
ನಾನು ಕಳ್ಸಲ್ಲ, ನೀವೇನು ಮಾಡ್ಕೊತೀರ ಮಾಡ್ಕೊ ಅಂದ ತಕ್ಷಣ ಟ್ರಿಪಲ್ ಸ್ಟಾರ್ ಕಳ್ಸಿದ್ದಾರೆ ಫೋನ್ ಮಾಡಿ,
ಹ್ಮ್ ಹ್ಮ್. ವಿದ್ಯಾರಣ್ಯಪುರದಿಂದ.
ನಮ್ಗೆ ಆಗ್ತಾ ಇಲ್ಲ, ನೀವು ಬನ್ನಿ ಅಂತ.
ಹ್ಮ್ ಹ್ಮ್
ಅವನು ಒಂದು 25 ಜನ 30 ಜನ ಹಾಕೊಂಡ್ ಬಂದ.
ಹ್ಮ್ ಹ್ಮ್ ಹ್ಮ್. ಅಕ್ಕಪಕ್ಕದವ್ರು ನಿಮ್ಮ ಸಪೋರ್ಟಿಗೆ ಬರ್ಲಿಲ್ವಾ?
ಮ್ಯಾಮ್ ಅಲ್ಲಿ ಬಂದ್ರು,
ಎಲ್ಲಿ ಭಯ ಮೇಡಮ್, ಭಯ.
ಹ್ಮ್ ಹ್ಮ್
ನೋಡಿದ್ರೆ ಈ ಪೊಲೀಸ್ನವ್ರು ನಮ್ಮ ಮನೆಗೆ ಬಂತಂದ್ರೆ ಅವ್ರ ಕಳ್ಳ ಭಯ, ಎಲ್ಲ ಎದುರಿಸ್ಬಿಟ್ಟಿದ್ದಾರೆ ದುಡ್ಡು ಕೊಟ್ಟು.
ಹ್ಮ್ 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 ಹ್ಮ್.
ಹೋದ್ರೆ ನಿಮ್ಗೆ ಇದು ಮಾಡ್ತೀನಿ ಅದು ಮಾಡ್ತೀನಿ, ಅವ್ರು ಸಪೋರ್ಟ್ ಮಾಡಬೇಡ ಅಂತ ಯಾರೂ ಬರಲ್ಲ.
ಓ ಓಕೆ.
ಇಷ್ಟು ವರ್ಷದಿಂದ ನಾವೇ ಏನು ಅವರು ಪೊಲೀಸ್ ಅವನೇ ಹೇಳ್ದ, ಮನೆ ಖಾಲಿ ಮಾಡಿ ಹೋಗೋ, ಇಲ್ಲಿ ಯಾಕಿರ್ತೀಯ, ಮನೆ ನಿಮ್ಮ ಅಪ್ಪನ ಕೊಟ್ಟಿರೋದಲ್ಲ, ನಾನು ಕಷ್ಟಪಟ್ಟು ಕಟ್ಟಿಕೊಂಡಿರೋ ಮನೆ, ಮತ್ತೆ ಈ ಡೈಲಿ ಗಲಾಟೆಗಳು ಇವು ಅವು ಏನ್ಗೆ ನಿಮ್ಗೆ ಅಂತ.
ಹ್ಮ್ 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 ಹ್ಮ್
ಅವ್ರ್ಯಾರು ನಾನು ಮನೆ ಮಾರ್ಕೊಂಡು ಹೋಗಂತ ಹೇಳಕ್ಕೆ?
ಹ್ಮ್
ಅದೇ ನಾನು ಕೇಳಿದೆ ಅವನಿಗೆ.
ಹ್ಮ್. ಏನಂದ್ರು ಅದಕ್ಕೆ?
ಅವನೇನು ಹೇಳ್ತಾನೆ, ನೀವು ಎಲ್ಲಪ್ಪ ನೀವು ಪ್ರತಿ ವರ್ಷ ವರ್ಷಕ್ಕೊಂದ್ಸತಿ 2 ವರ್ಷಕ್ಕೊಂದ್ಸತಿ ಇದೇ ಗೋಳಾಯ್ತಲ್ಲ, ಏನೋ ನಾನು ತಟ್ಕೊಂಡು ಇರ್ತೀವಿ, ನಾವೇನು ತಪ್ಪು ಮಾಡಲ್ಲ.
ಹ್ಮ್ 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 ಹ್ಮ್. ಅಂದ್ರೆ ಅಲ್ಲಿ ನಿಮ್ಮ ಮಕ್ಕಳಿಂದ ಏನಾದ್ರು ಗಲಾಟೆ ಆಗ್ತಿತ್ತಾ ಹೆಂಗೆ ಸರ್?
ನಮ್ಮ ಮಕ್ಕಳಿಂದ ಯಾರು ಇಲ್ಲ, ಅವನೊಬ್ಬನೇ ಗಲಾಟೆ ಇತ್ತು ಆವಾಗ.
ಹ್ಮ್ ಹ್ಮ್
ದೇವ್ರನ್ನೇ ನಾನು ಪ್ರತಿ ವರ್ಷ ಇದು ರಾಮನವಮಿ ಮಾಡ್ತಾ ಇರ್ತೀವಿ.
ಹ್ಮ್ ಹ್ಮ್
ರಾಮನವಮಿ ಬೊಮ್ಮಸಂದ್ರ ಏನು ಊರೆಲ್ಲ ತಿರ್ಕೊಂಡು ಮೆರವಣಿಗೆ ಮಾಡ್ಕೊಂಡ್ ಬರ್ತೀವಿ.
ಹ್ಮ್ ಹ್ಮ್ ಹ್ಮ್
ಆವತ್ತು ನಾನು ಹೋಗಿಲ್ಲ ದೇವ್ರ ಜೊತೆಯಲ್ಲಿ.
ಹ್ಮ್
ಈ ಮನೆಯಲ್ಲಿ ಊಟ ಅದೆಲ್ಲ ನೈಟ್ಗೆ ಅನ್ನದಾನ ಇತ್ತು, ಅಲ್ಲಿ ಮಾಡ್ತಾ ಇದ್ವಿ.
ಹ್ಮ್ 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 ಹ್ಮ್.
ಅವನು ಹೋದ, ಏಯ್ ಇಲ್ಲ ಕರ್ಕೊಂಬಂದ್ರ ದೇವ್ರನ್ನೇ
ಯಾರು?
ಆ ಮೇಟ್ರ್ ಸೀನ
ದೇವ್ರನ್ನ ವಾಪಸ್ ತಿರ್ಸಿದ್ರು ಮೇಡಮ್ ಅವರು.
ಓ, ನಿಮ್ಮ ಮನೆಯಿಂದ ಅವ್ರ ಮನೆಗೆ ಎಷ್ಟು ದೂರ?
ನಮ್ಮ ಆಫೀಸ್ ಮುಂದೆಯಿಂದ ಹೋಗಂಗಿಲ್ಲ
ಹತ್ತತ್ರ ಇದ್ದೀರಾ?
ಮ್ಯಾಮ್. ಅದು ಹತ್ತತ್ರನೇ ಅಂತಂದ್ರೆ ರಾಮಚಂದ್ರಪುರ ವಿ ಶೇಪಲ್ಲಿ ಇರುತ್ತೆ ನಮ್ದು,
ಹತ್ರ ಹತ್ರನೇ.
ಹ್ಮ್ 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 ಹ್ಮ್
ಭೈರಪ್ಪ ಗಾರ್ಡನ್ ರಾಮಚಂದ್ರಪುರ ಅಷ್ಟೇ.
ನಾವು ದೇವ್ರನ್ನ ಕರ್ಕೊಂಡೋಗಿ ಆ ಕಡೆ ಬರ್ತಾ ಇದ್ವಿ. ಅವನು ಎದುರಿಸ್ಬಿಟ್ಟ, ಇಲ್ಲ ಕರ್ಕೊಂಬಂದಿದ್ವಿ.
ಹ್ಮ್. ಅಲ್ಲ, ಆ ಥರ ಗಲಾಟೆ ಆಗೋದಕ್ಕೆ ಹಿಂದೆ ಏನಾದ್ರೂ ವೈಷಮ್ಯ ಇತ್ತಾ?
ಹಿಂದೆ ಏನಿಲ್ಲ, ಅಲ್ಲಿಂದ ಇದಾಗಿರೋದು.
ಅಲ್ಲಿಂದ ಶುರು ಆಗಿರೋದು ಅಲ್ಲಿಂದ ಮ್ಯಾಮ್.
ಶುರುವಾಗಿದ್ದೇ ಅಲ್ಲಿಂದ. ನೀವ್ ಯಾಕೆ ದೇವ್ರು ತಗೊಂಡ್ ಹೋಗ್ಬಾರ್ದಂತ ಅಲ್ಲಿಗೆ?
ಅವನ ಮೇಲೆ
ಕೀಳ್ ಜಾತಿಯವರು ನೀವು, ನಮ್ಮ ಆಫೀಸ್ ಮುಂದೆ ಏನಕ್ಕೆ ಬರ್ತೀರಾ ನೀವು ಅಂತ.
ಓ, ಅಲ್ಲ, ಅವ್ರ ರೋಡ್ ಅವ್ರದಂತ?
ನಾನ್ ಪರ್ಮಿಷನ್ ನಾವ್ ಅದನ್ನೇ ಕೇಳಿದ್ದವತ್ತು.
ಹಾ
ಅದಕ್ಕೆ ಕೇಳಿದ್ರು, ನಿಮ್ಮ ಅಪ್ಪಂದ ರೋಡು, ನಾವು ಕೀಳ್ಜಾತ ಆಗಿದ್ರು ಏನೇನೋ ಬೈದಿದ್ದಾನೆ, ನೀವು ಮಾದಿಗರು ಮಾಲರು ಊರು ಬಿಟ್ಟು ಬಂದಿರೋ ನನ್ನ ಮಕ್ಕಳು ಅಂತ
ಹಾ. ಹ್ಮ್. ನೀವು ಕಂಪ್ಲೇಂಟ್ ಕೊಡ್ಲಿಲ್ವಾ?
ನಮ್ ಕಾಲ್ ಮ್ಯಾಮ್ ಕೊಟ್ರೆ ನಿಜವಾಗ್ಲೂ ಹೇಳ್ತಾ ಇದೀನಲ್ಲ,
ಕೊಟ್ಟಿದ್ದೀವಿ. ನಡೀತಾ ಇದೆ ಇವಾಗ.
ಹಾ.
ಇವತ್ತಿನವರೆಗೂ ಯಾವ ಆಕ್ಷನ್ ಇಲ್ಲ ಮ್ಯಾಮ್ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಇವತ್ತಿಗೂ ಯಾವ್ದು ಇಲ್ಲ. ನಾವ್ ಏನೇ ಕೊಟ್ರು ತಗೊಳಲ್ಲ.
ನಾವು ಕೊಟ್ರೆ ತಗೊಳ್ಳೋಲ್ಲ ಮೇಡಮ್.
ಅದು ಒಂದ್ ವೇಳೆ ಇನ್ ಕೇಸ್ ತಗೊಂಡಿದ್ದಂದ್ರೆ SC ST ಒಂದೇ ಒಂದು, ಅದು DCP ಆಫೀಸ್ಗೆ ಹೋಗಿ ನಾವು ಫೈಟ್ ಮಾಡಿದ್ಮೇಲೆನೆ ಅದು ಒಂದ್ ವಾರ ಬಿಟ್ಬಿಟ್ಟು ಟೇಕ್ ಆಫ್ ಮಾಡಿರೋದು ಆ ಕೇಸ್ನ.
ಹ್ಮ್.
ಓಕೆ.
ನಾವು ಹುಚ್ಚಿನ ಈ ತರ ಕಾಯ್ತಾ ಇರ್ಬೇಕು, ನಾಳೆ ಬನ್ನಿ, ಸಾಹೇಬ್ರು ಬಂದಿಲ್ಲ, ಆಮೇಲೆ ಬನ್ನಿ, ಮೀಟಿಂಗ್ ಅಲ್ಲಿ ಇದಾರೆ, ಅವ್ರಿದ್ದಾರೆ, ಇವ್ರಿದ್ದಾರೆ, ಏನೋ ಒಂದ್ ನೆಪ ಹೇಳ್ಕೊಂಡು ಇದೇ ಮಾಡ್ತಾ ಇರ್ತಾರೆ ಮ್ಯಾಮ್.
ಅಂದ್ರೆ ಆ ಏರಿಯಾದಲ್ಲಿ ಯಾರೋ ದಲಿತರು ಓಡಾಡಂಗಿಲ್ಲ ಹಂಗಿದ್ರೆ, ಅಥವಾ ನಿಮಗ್ ಮಾತ್ರ ಆ ಥರ ರೆಸ್ಟ್ರಿಕ್ಷನ್?
ಹಾಗೇ ಇದೆ. ಅವ್ರಿಗೆ ಕೈ ಕಟ್ಕೊಂಡು ರೆಸ್ಪೆಕ್ಟ್ ಕೊಡ್ಬೇಕು, ಈ ತರ ಮಾತಾಡ್ಬೇಕು, ಈ ತರ ನಿಂತ್ಕೊಂಡ್ ಮಾತಾಡಂಗಿಲ್ಲ.
ಹ್ಮ್ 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 ಓ, ಈ ಥರ ಎಲ್ಲ.
ಆ ತರ ಏನಾದ್ರೂ ಇದ್ರೂನು ನಮ್ ಕಡೆಯಿಂದ ಏನೋ ಜಗಳ ಗಿಗಳ ಸಣ್ಣ ಜಗಳ ಆದ್ರೂನು ಅದನ್ನ ಹೈಲೈಟ್ ಆಗಿ ಟೈಟ್ ಆಗಿ ಮಾಡ್ಸೋದು ಅವರೇ, ಮೀಟರ್ ಸೀನಾನೆ.
ಓ.
ನಾವು ಊರಿನಿಂದ ನಮ್ಗೆ ಏನು ಪ್ರಾಬ್ಲಮ್ ಇಲ್ಲ ಮೇಡಮ್.
ಹ್ಮ್ ಹ್ಮ್
ಅಲ್ಲಿ ಇವ್ರದ್ದೊಬ್ಬರದೇ ನಮಗೆ ಪ್ರಾಬ್ಲಮ್.
ಹ್ಮ್. ಅಂದ್ರೆ ನೀವು ದಲಿತರು ಅನ್ನೋದೇ ಅವ್ರಿಗೆ ದೊಡ್ಡ ಸಮಸ್ಯೆ
ಆವತ್ತು ಹಾಂ,
ಹೌದು ಮ್ಯಾಮ್.
ಆಗಿರೋದಾ? ಎಲ್ಲೋಗ್ಬೇಕಂತ ಹಂಗೆ ನೀವು ಎಲ್ಲೋಗ್ಬೇಕಂತ ಹಂಗಿದ್ರೆ?
ದಲಿತರು ಅದ್ರಲ್ಲಿ ಬೇರೆ ಸ್ವಂತ ಮನೆ ಮಾಡ್ಕೊಂಡ್ ಇಲ್ಲೇ ಇದ್ಬಿಟ್ಟಿದ್ದಾರೆ ಇಷ್ಟು ವರ್ಷಗಳಿಂದ, ನಾವ್ ಹೇಳ್ ಮಾತ್ ಕೇಳ್ತಾ ಇಲ್ವಲ್ಲ ಅಂತ.
ಹ್ಮ್. ಏನ್ ಕೇಳ್ಬೇಕಂತೆ?
ನಮ್ಮ
ಅದೇ ಇವಾಗ ಅವ್ರ ಮಕ್ಕಳು ಕಿತಾಪತಿ ಏನಾದ್ರು ಆಚೆ ಮಾಡಿದ್ದಿದ್ದು ನಮ್ಮ ಅಣ್ಣಂದಿರು ಒಪ್ಕೊಂಡ್ ಹೋಗ್ಬೇಕು ಒಳಗಡೆಗೆ, ಅವ್ರು ಒಪ್ಪಲ್ಲ ಅವೆಲ್ಲ.
ನಮ್ಮ ಹತ್ರ ಲೋನ್ ತಗೊಂಡೆಲ್ಲ.
ಯಾಕೆ ಹೋಗ್ಬೇಕಂತೆ ಅವ್ರ ಕಿತಾಪತಿ ಮಾಡಿದ್ದಕ್ಕೆ?
ಅದ ಹಂಗೇನೆ, ಅವ್ರು ಅವ್ರ ಮಕ್ಳು ಸೇಫ್ಟಿ ಆಗಿರ್ಬೇಕಲ್ಲ ಮ್ಯಾಮ್, ದುಡ್ಡಿರೋರು ಏನ್ ಬೇಕಾದ್ರೂ ಮಾಡ್ತಾರಲ್ವಾ.
ಹಾ. ಓಹೋ, ಈ ತರ ಅಂದ್ರೆ ಅಲ್ಲಿ ಏನಾದ್ರೂ ಕಿತಾಪತಿಗಳಾದ್ರೆ ಅದ್ರಲ್ಲಿ ನಿಮ್ಮನ್ನ ಸಿಕ್ಸೋದು, ಈ ತರ ದೌರ್ಜನ್ಯಗಳನ್ನ ಮಾಡ್ಕೊಂಡು ಬರ್ತಿದ್ದಾರೆ.
ಹೌದು
ಬಟ್ ನೀವು ಕಂಪ್ಲೇಂಟ್ ಕೊಟ್ಟರು ವಿದ್ಯಾರಣ್ಯಪುರ ಪೊಲೀಸ್ ಸ್ಟೇಷನ್ ತಗೊಳ್ಳಲ್ಲ,
ಹೌದು ಮ್ಯಾಮ್,
ತಗೊಳಲ್ಲ.
ತಗೊಳಲ್ಲ.
ಮೀಟರ್ ಸೀನ್ ಅವ್ರ ಪರವಾಗಿ ಪೊಲೀಸ್ನವ್ರು ಕೆಲಸ ಮಾಡ್ತಿದ್ದಾರೆ.
ಹೌದು ಮ್ಯಾಮ್, ಕೆಲವೊಂದು ವರ್ಷಗಳಿಂದ ನಡೀತಾ ಇರೋದು ಅದೇ ಮ್ಯಾಮ್.
ಪ್ರೂಫ್ ಏನಿದೆ ನಿಮ್ಮ ಹತ್ರ?
ಪ್ರೂಫ್ ಅಂತಂದ್ರೆ ಇನ್ನ ಎಂಕ್ವೈರಿ ಮಾಡ್ಕೋಬೋದು ಮ್ಯಾಮ್ ಅಲ್ಲೆಲ್ಲ.
ಹ್ಮ್
ಯಾವತ್ತು ನಾನು ಕೇಸ್ ಕೊಟ್ಟೆ, ಸರಿ ನಾನು ಮಾಡಿಲ್ಲ ತಾನೆ, ನಾನು ಅಂದಿಲ್ಲ ತಾನೆ ಅಂದ್ಬಿಟ್ಟು ಫೈಟ್ ಮಾಡ್ಬೇಕಾಗಿತ್ತು, ಯಾಕೆ ಬಂದಿಲ್ಲ ಅವರು?
ಹ್ಮ್ ಹ್ಮ್
ಓಡೋಗಿದ್ದಾರೆ. ಅಬ್ಸ್ಕ್ಯಾಂಡಿಂಗ್ ಹೋಗಿ ಒಂದ್ 20 ದಿನ 15 ದಿನ ಎಲ್ಲೋ ಆಚೆ ಇದ್ಕೊಂಡು ಆಮೇಲೆ ಬೇಲ್ ಮಾಡಿಸ್ಕೊಂಡು ಬಂದವ್ರೆ.
ಹ್ಮ್. ಕಮಿಷನರ್ ಗಮನಕ್ಕೆ ತರೋ ಪ್ರಯತ್ನ ಮಾಡಿದ್ರ ಈ ತರ ಎಲ್ಲ ಆಗ್ತಾ ಇದೆ ಅಂತ?
ಅದೇ ಮ್ಯಾಮ್, ಏನಕ್ಕೆ ಎಲ್ಲ ಹೇಳ್ತಿದ್ರು ಪೊಲೀಸವರು, ದೊಡ್ಡ ದೊಡ್ಡವರೆಲ್ಲ, ಏನಕ್ಕೆ ದೊಡ್ಡವ್ರ ಹತ್ರ ಸವಾಸಗಳು ಬೇಡ, ಒಂದ್ ಚಾನ್ಸ್ ನೋಡಿ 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 ಅಂತಿದ್ರು. ನಾವ್ ಎಷ್ಟಂತ ನೋಡೋದು ಮ್ಯಾಮ್.